ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಗದಗ ಜಿಲ್ಲಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವ ಶರಣು ದೊಡ್ಡೂರವರ ಹುಟ್ಟುಹಬ್ಬವನ್ನು ಲಕ್ಷ್ಮೇಶ್ವರದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಆಚರಿಸಲಾಯಿತು. ಈ ವೇಳೆ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಅವರ ಸ್ನೇಹ ಬಳಗ ಆಚರಿಸಿತು. ಈ ಸಂದರ್ಭದಲ್ಲಿ ದಿಗಂಬರ್ ಪೂಜಾರ್, ನಾಗರಾಜ್ ಹಣಗಿ, ಮಾಳಿಂಗರಾಯ್ ಪೂಜಾರ್, ಅಶೋಕ್ ಸೊರಟೂರು, ಮಲ್ಲಣ್ಣ ಕಳಸಾಪುರ, ಸೋಮಣ್ಣ ಎತ್ತಿನಹಳ್ಳಿ, ಪರಮೇಶ್ ಲಮಾಣಿ, ಶಿವಲಿಂಗಯ್ಯ ಫತ್ತಿಗೆಮಠ್, ಹನುಮಂತ ಕೋಣಿಸಾಗರ, ಬೀರಪ್ಪ ಪೂಜಾರ್, ಬಸವರಾಜ್ ಕ್ಯಾಲಗೊಂಡ, ಭೀಮನಗೌಡ ಪಾಟೀಲ್, ಮಂಜು ಪತ್ತಾರ್, ಸಂತೋಷ್ ಕೊಣ್ಣೂರ್, ಮಹಂತೇಶ್ ಹೂಗಾರ್, ಫಾರೂಕ್ ಮಕಾಂದಾರ್, ಮಲ್ಲು ದೊಡ್ಡೂರ್ ಸೇರಿದಂತೆ ಮುಂತಾದವರು ಈ ವೇಳೆ ಉಪಸ್ಥಿತರಿದ್ದು ಶರಣು ದೊಡ್ಡೂರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದರು.
ಮಾಡ್ತಾ ಇದ್ದೀವಿ. ಅವ್ರಿಗೊಂದು ಗೌರವವನ್ನ ಸನ್ಮಾನ ಮಾಡ್ತಾ ಇದ್ದೀವಿ. ಸ್ವೀಕರಿಸಬೇಕು.
ಸರ್, ಹಾಗೆ ಕೇಕ್ ಕಟ್ ಮಾಡ್ಬಿಡ್ತಾರೆ. ಬರ್ರಿ ಬರ್ರಿ.
ಕೇಕ್ ಕಟ್ ಮಾಡಕ್ ನಡ್ರಿ.
ಎಲ್ಲಾರನ್ನೂ ಕರೆದು ಬರ್ರಿ, ದಯವಿಟ್ಟು ಎಲ್ಲರೂ ಬರ್ರಿ, ದಯವಿಟ್ಟು ಎಲ್ಲರೂ.
ಬರ್ರಿ ಬರ್ರಿ, ಬರ್ರಿ, ಮನ್ಸೆ ಬರ್ರಿ, ಬರ್ರಿ.
ಏ ಗಣೇಶ.
ಹ್ಞೂ, ಅದಲ್ಲ.
ಜನ್ಮದಿನದ ಹಾರ್ದಿಕ ಶುಭಾಶಯಗಳು. Happy birthday to you. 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 Someshwara ಅವರಿಗೆ ಆಯುರ ಆರೋಗ್ಯ, ಕೀರ್ತಿ, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡಲಿ.
ಸರ್, ಬೆಳಿಗ್ಗೆ ನಾನು ಬಂದ ಸರ್ ಅನ್ನ ಅಂದ್ರೆ.
ಏ, ಒಂದು ಪೇಪರ್ ಬರ್ರಿ.